शुक्लाम्बरधरं विष्णुं शशिवर्णं चतुर्भुजं प्रसन्नवदनं ध्यायेत् सर्वविघ्नोपशान्तये।
ದೀಪ ಶಾಂತಿ
गुरुब्रह्मा गुरुविष्णु गुरुदेवो महेश्वरः गुरुः साक्षात् परब्रह्मा तस्मै श्रीगुरवे नमः।
ತಸ್ಮೈ ಶ್ರೀ ಗುರುವೇ ನಮಃ.
कल्याणाद्भुतगात्राय कामितार्थप्रदायिने श्रीमद्वेङ्कटनाथाय श्रीनिवासाय ते नमः। मङ्गलं कोसलेन्द्राय महनीयगुणात्मने चक्रवर्तितनूजाय सार्वभौमाय मङ्गलम्। ॐ नमो नारायणाय विद्महे वासुदेवाय धीमहि तन्नो महाविष्णुः प्रचोदयात्।
ದಯವಿಟ್ಟು ಯಾರು ಶಬ್ದ ಮಾಡಬೇಡಿ.
महालक्ष्मी च विद्महे विष्णुपत्नी च धीमहि तन्नो महालक्ष्मी प्रचोदयात्। लक्ष्मी नारायण ध्यान सावधान।
ಎಲ್ಲ ಸ್ವಲ್ಪ ಹತ್ರ ಬಂದ್ರೆ ವೀಕ್ಷಣೆ ಮಾಡ್ಬೋದು.
ಓಂ ಪ್ರಥಮಂ ತಾರಕಾ ಚೈವ ದ್ವಿತೀಯಂ ದಂಡಮೇವ ಚ ತೃತೀಯಂ ಕುಂಡಲಾಕಾರಂ ಚತುರ್ಥಂ ಚ ಅರ್ಧಚಂದ್ರಿಕಾ ಪಂಚಮಂ ಬಿಂದು ಸಂಯುಕ್ತಂ ಓಂಕಾರ ದೀಪರ್ಜ್ಯೋತಿರ್ನಮೋಸ್ತುತೆ.
ಆಮೇಲೆ ಅವರವರ ಜಾಗಕ್ಕೆ ಹೋಗಿ ಆಸೀನರಾಗುವಿರಂತೆ.
ದೀಪ ಮಹಾಲಕ್ಷ್ಮೀ ನಮಃ. ದೀಪಂ ಪ್ರಜ್ವಲ್ಯ ಪ್ರಜ್ವಲ್ಯ ಪ್ರಜ್ವಲ್ಯ. ಓಂ ಆಗಮಾರ್ಥಂ ದೇವಾನಾಂ ಇತಿ ಘಂಟಾನಾದಂ ಕೃತ್ವಾ ಅಪಸರ್ಪಂತ ಏ ಭೂತಾ ಏ ಭೂತಾ ಭೂಮಿ ಸಂಸ್ಥಿತಾಃ ಏ ಭೂತಾ ವಿಘ್ನಕರ್ತಾಃ ತೇ ನಶ್ಯಂತು ಶಿವಾಗ್ನಯ ಅಪಕ್ರಾಮಂತು ಭೂತಾಧ್ಯ ಸರ್ವೇ ತೇ ಭೂಮಿವಾರಕ ಸರ್ವೇಷಾಂ ವಿರೋಧೇನ ದೇವಪೂಜ ಕರ್ಮ ಸಮಾರಭೇತ. ಪೃಥ್ವಿತ್ವಯಾ ತತಃ ಲೋಕಾ ದೇವಿತ್ವಂ ವಿಷ್ಣುನಾ ತಥಾ ತ್ವಂಚ ಧಾರೆ ಮಾಂ ದೇವೀಂ ಪವಿತ್ರಂ ಕುರು ಚಾಸನಂ. ಪ್ರಣವಸ್ಯ ಪರಬ್ರಹ್ಮಾಶಿಃ ಪರಮಾತ್ಮಾ ದೇವತಾ ದೇವತಾ ದೇವಿ ಗಾಯತ್ರಿ ಛಂದಃ ಆಸನ ಪ್ರಾಣಾಯಾಮೇ ವಿನಿಯೋಗಃ. ಭೋಸ್ವರಂ ಭೂರ್ಭುವಸ್ವರಂ ಶುಭಾಭ್ಯಾಂ ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪ್ರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತಾಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೇ ಗೋದಾವರ್ಯಾः ದಕ್ಷಿಣೇ ತೀರೆ ಶಾಲೀವಾನಶಿಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಂದ್ರಮಾನೇನ ಪ್ರಭವಾದಿ ಸೃಷ್ಟಿ ಸಂವತ್ಸರಾಣ ಮಧ್ಯೆ ಶ್ರೀಮತಾ ಶ್ರೀ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ.
सत्यस्यापि हितं मुखं तत्त्वं पोषण्य आवृणु सत्यधर्माय दृष्टये। ॐ रां मित्राय नमः। ॐ ह्रीं रवये नमः। ॐ ह्रूं सूर्याय नमः। ॐ ह्रैं भानवे नमः। ॐ ह्रौं खगाय नमः। ॐ श्री सवित्र सूर्यनारायणाय नमः।
ಸೂರ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ದ್ವಾದಶ ನಾಮ ಪೂಜಾಂ ಸಮರ್ಪಯಾಮಿ. ಧೂಪೇ ವಿನಿಯೋಗಃ. ಧೂಪಂ ಸುಗಂಧಿಂ ಚ ಸುಮನೋಹರಂ ಕಪಿಲಾಕೃತಾಸುಯುಕ್ತಾಂ ಧೂಪೋಯಂ ಪಶ್ಯತಾ ಮನಸ್ಪತಿರಸೋತ್ಪನ್ನೋ ಗಂಧಾಢ್ಯೋ ಗಂಧೋತ್ತಮಾಃ ಆಘ್ರಯಃ ಸರ್ವದೇವಾನಾಂ ಧೂಪೋಯಂ ದಕ್ಷತಾಂ. ದಶಾಂಗಂ ಗುಗ್ಗುಲೋ ಧೂಪಂ ಸುಗಂಧಿಂ ಚ ಸುಮನೋಹರಂ ಕಪಿಲಾಕೃತಾಸುಯುಕ್ತಾಂ ಧೂಪೋಯಂ ದಕ್ಷತಾಂ. ಸಂಯುಕ್ತಾವನ್ಯಾಯೋಗಿತಂ ಮಯಾ.
ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾದ್ಘೋರ ದಿವ್ಯ ಜ್ಯೋತಿ ನಮೋಸ್ತುತೆ. ಸ್ಥಾಪಿತ ಪ್ರತ್ಯಕ್ಷಾದಿ ಸಂದರ್ಶಯಾಮಿ. ಧೂಪದೀಪಾನಂತರೆ ಆಚಮನೀಯಂ ಸಮರ್ಪಯಾಮಿ. ಕುಸುಮಾಕ್ಷತಾಂ ಸಮರ್ಪಯಾಮಿ. ನಿವೇದನೆ ವಿನಿಯೋಗಃ. ಗಾಯತ್ರ್ಯಾ ವಿಶ್ವಾಮಿತ್ರಾ ಋಷಿಃ. ರಾಜನೆ ವಿನಿಯೋಗಃ. ಓಂ ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ ವಿದವ್ಯೋ ಸಾನೀತಿ ಕದಾ ಬ್ರಹ್ಮಣಪಹರತಿ ಏಕದೈವ ಯಜಮಾನ ಆಯುಷ್ತೇಜೋ ದದಾತಿ. ಪ್ರಭಾಕರಾಯ ವಿದ್ಮಹೇ ದಿವಾಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್.
ಗಣಪತಿಯ ಪ್ರಾರ್ಥನೆಯನ್ನು ಶ್ರೀ ಮಹದೇಶ್ವರ ಸ್ವಾಮಿ ಹಾಡಲಿದ್ದಾರೆ.
ಓಂ ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ. ಗುರುಕುಲಕ್ಕೆ ವರವಾಗಿ ಗುರಿ ತೋರೋ ಗುರುವಾಗಿ ಪೊರೆ ನೀನು ಎಂದೆಂದು ಕರುಣಾಳು ಬಾ ಬಂದು, ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ.
ಹರಿ ಓಂ. ನಮೋಸ್ತು ಸೂರ್ಯಾಯ ಸಹಸ್ರರಶ್ಮಯೇ ಸಹಸ್ರಶಾಖಾನ್ವಿತಸಂಭವಾತ್ಮನೆ ಸಹಸ್ರಯೋಗೋದ್ಭವ ಭಾವಭಾಗಿನೇ ಸಹಸ್ರಸಂಖ್ಯಾಯುಧಧಾರಿಣೇ ನಮಃ. ಯನ್ಮಂಡಲಂ ದೀಪ್ತಿಕರಂ ವಿಶಾಲಂ ರತ್ನಪ್ರಭಂ ತೀವ್ರಮನಾದಿರೂಪಂ ದಾರಿದ್ರ್ಯದುಃಖಕ್ಷಯಕಾರಣಂ ಚ ಪುನಾತು ಮಾಂ ತತ್ಸವಿತುರ್ವರೇಣ್ಯಂ. ಯನ್ಮಂಡಲಂ ದೇವಗಣೈಃ ಸುಪೂಜಿತಂ ವಿಪ್ರೈಸ್ತುತಂ ಭಾವನಮುಕ್ತಿಕೋವಿದಂ तं ದೇವದೇವಂ ಪ್ರಣಮಾಮಿ ಸೂರ್ಯಂ ಪುನಾತು ಮಾಂ ತತ್ಸವಿತುರ್ವರೇಣ್ಯಂ. ಯನ್ಮಂಡಲಂ ಜ್ಞಾನಮನಂತಗಮ್ಯಂ ತ್ರೈಲೋಕ್ಯಪೂಜ್ಯಂ ತ್ರಿಗುಣಾತ್ಮರೂಪಂ ಸಮಸ್ತತೇಜೋಮಯ ದಿವ್ಯರೂಪಂ ಪುನಾತು ಮಾಂ ತತ್ಸವಿತುರ್ವರೇಣ್ಯಂ.
ಶ್ರಾವ್ಯವಾಗಿ ಆಡಿದ ಕುಮಾರಿ ಧಾತ್ರಿ ಮತ್ತು ಕ್ಷೇತ್ರಿಗೆ ನಮ್ಮ ಯೋಗ ಕೇಂದ್ರದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಈಗ ವಿಶೇಷವಾಗಿ ರಥಸಪ್ತಮಿ ಬಗ್ಗೆ ನಮ್ಮ ಮುಖ್ಯ ಟ್ರಸ್ಟಿಗಳಾದ ಶ್ರೀ ಸೇತುರಾಮ್ ಅವರು ಎರಡು ವಿಷಯ ಮಾತಾಡಲಿದ್ದಾರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಲ್ಲಿ ನೆರೆದಿರುವ ಎಲ್ಲ ಯೋಗಪಟುಗಳಿಗೆ, ಯೋಗ ಶಿಕ್ಷಕರಿಗೆ ಹಾಗೂ ಎಲ್ಲ ಆಸ್ತಿಕ ಬಂಧುಗಳಿಗೆ ಶುಭೋದಯ ಮತ್ತು ರಥಸಪ್ತಮಿಯ ಶುಭಾಶಯಗಳು. ರಥಸಪ್ತಮಿ ಅರ್ಥನೇ ಹೇಳುತ್ತೆ, ರಥ ಸಪ್ತಮಿ ಅಂದರೆ ಸೂರ್ಯನ ರಥ ಸಪ್ತಮಿ ದಿವಸ ಚಾಲನೆ ಉಂಟಾಗೋದು ಅಂತ. ರಥಸಪ್ತಮಿ ತನ್ನದೇ ಆದ ವಿಶೇಷವನ್ನು ಹೊಂದಿದೆ. ನಮಗೆಲ್ಲರಿಗೂ ತಿಳಿದ ಹಾಗೆ ಸೂರ್ಯ ಭಗವಾನ್ ಅಥವಾ ಸೂರ್ಯನಾರಾಯಣ ಅವರು ಜನ್ಮ ತಾಳಿದ ದಿವಸ ಸೂರ್ಯ ಜಯಂತಿ ಸಹ ಇವತ್ತು. ಕಶ್ಯಪ ಮತ್ತು ಅದಿತಿಯ ಪುತ್ರರಾಗಿ ಶ್ರೀಮನ್ನಾರಾಯಣ ಸೂರ್ಯನ ರೂಪದಲ್ಲಿ ಜನ್ಮ ತಾಳ್ತಾನೆ, ಪ್ರಪಂಚಕ್ಕೆ ಬೆಳಕನ್ನು ಕೊಡೋ ಉದ್ದೇಶದಿಂದ. ಇದು ನಮ್ಮ ವೇದಗಳಲ್ಲಿ ಹೇಳಿರ್ತಕ್ಕಂಥ ಒಂದು ಮುಖ್ಯವಾದ ಒಂದು ಅಂಶ. ಋಗ್ವೇದದಲ್ಲಿ ಸೂರ್ಯನ ಬಗ್ಗೆ ಬಹಳಷ್ಟು ವಿವರಣೆ ಇದೆ. ಹಾಗೆ ಸೂರ್ಯೋಪನಿಷತ್ತಲ್ಲಿ ಸೂರ್ಯನ ಪೂರ್ತಿ ವಿವರಣೆ ಇದೆ. ನಮಗೆ ಬೆಳಕಿನ ಶಾಖವನ್ನು ಕೊಡ್ತಕ್ಕಂಥ ಪ್ರತ್ಯಕ್ಷ ದೈವ ಸೂರ್ಯ. ಯಾಕಂದರೆ ನಾವು ಬೇರೆ ದೇವರನ್ನ ನಾವು ಕಾಣಬೇಕು ಅಂದರೆ ಬಹಳಷ್ಟು ನಾವು ಶ್ರಮ ಪಡಬೇಕು. ಅದಕ್ಕೆ ನಮಗೆ ಮನೋ ಸಂಕಲ್ಪ ಬೇಕು, ಮನೋ ದೃಢತೆ ಬೇಕು. ಬಟ್ ಸೂರ್ಯನ ನೋಡೋಕ್ಕೆ ನಾವು ಏನು ಮಾಡಬೇಕಲ್ಲ. ಯಾಕಂದರೆ ಸೂರ್ಯನ ಸೂ ರಥಸಪ್ತಮಿ ವಿಶೇಷ ಏನಪ್ಪ ಅಂದರೆ, ಈ ದಿವಸ ಸೂರ್ಯ ಭಗವಾನ್ ತನ್ನ ರಥದಲ್ಲಿ ಏಳು ಹರಿಯಶ್ವಗಳು ಅಂದರೆ ಹಸಿರು ಬಣ್ಣದ ಕುದುರೆಗಳಿಂದ ಕುದುರೆಗಳಿಂದ ಹೂಡಿರ್ತಕ್ಕಂಥ ರಥದ ಮೇಲೆ ಅರುಣ ಸಾರಥಿಯಾಗಿ ಸೂರ್ಯ ಭಗವಾನ್ ಉತ್ತರ ದಿಕ್ಕಿನಲ್ಲಿ ಪ್ರಯಾಣ ಮಾಡ್ತಾನೆ ಅಂತ. ಅಂದರೆ ನಾವು ಸೈಂಟಿಫಿಕ್ ಆಗಿ ಹೇಳೋದಾದರೆ ಭೂಮಿಯ ಉತ್ತರ ಉತ್ತರ ಭಾಗ ಏನಿದೆ, ಉತ್ತರಾರ್ಧಗೋಳ ಏನಿದೆ, ಅದು ಸೂರ್ಯನ ಕಡೆಗೆ ವಾಲ್ತಾ ಬರುತ್ತೆ. ಸೂರ್ಯನ ಕಡೆಗೆ ವಾಲ್ತಾ ಬರೋದ್ರಿಂದ ಶಾಖೋತ್ಪನ್ನ ಜಾಸ್ತಿ ಆಗುತ್ತೆ. ಭೂಮಿನಲ್ಲಿ ಮಳೆ, ಬೆಳೆ ಮತ್ತು ಸಸ್ಯಗಳ ಉತ್ಪನ್ನಕ್ಕೆ ಬಹಳಷ್ಟು ಸಹಕಾರಿಯಾಗಿದೆ. ಯಾಕಂದರೆ.
ತಿಳಿಸಿಕೊಟ್ಟ ನಮ್ಮ ಹಿರಿಯರಾದ ಶ್ರೀ ಸೇತುರಾಮ್ ಅಂಕಲ್ಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು. ಸೂರ್ಯ ಅಂದ್ರೆ ಒಂದು ಸೈಂಟಿಫಿಕ್ ವಿಷಯನ ಶ್ರೀ ಶ್ಯಾಮೇಗೌಡ ಅಣ್ಣ ನಿಮಗೆ ತಿಳಿಸಲಿದ್ದಾರೆ ಒಂದೆರಡು ಮಾತಿನಲ್ಲಿ.
ಸೊ ಸೂರ್ಯ ನಮಗೆ ರಿಯಲ್ ಹೇಳ್ಬೇಕಂತಂದ್ರೆ ನಮ್ಮ ಒಂದು ಭೂಮಿಯಿಂದ ಸುಮಾರು ಹದಿನೈದು ಕೋಟಿ ಕಿಲೋಮೀಟರ್ ದೂರದಲ್ಲಿರೋದು. ಎಷ್ಟು ಹೇಳಿ? ಹದಿನೈದು ಕೋಟಿ ಕಿಲೋಮೀಟರ್. ಸೂರ್ಯ ಎಷ್ಟು ದೊಡ್ಡದು, ಬೃಹದಾಕಾರವಾಗಿದೆ ಅಂತಂದ್ರೆ ನಮ್ಮ ಭೂಮಿಗಳೇನಿದೆ ಇದನ್ನು ಹದಿಮೂರು ಲಕ್ಷ ಭೂಮಿಗಳನ್ನು ಅದು ತುಂಬಬಹುದು. ಎಷ್ಟು ಹೇಳಿ? ಹದಿಮೂರು ಲಕ್ಷ ಭೂಮಿಗಳು. ಇಮ್ಯಾಜಿನ್ your self. ಯಾಕೆಂದ್ರೆ ಸೈಂಟಿಫಿಕಲಿ ಹೆಂಗೆ, how it is related to ಆಧ್ಯಾತ್ಮಿಕವಾಗಿ ಯಾಕೆ ಅದನ್ನು ದೇವರು ನಂಬಬೇಕು ಅನ್ನೋದಕ್ಕೆ ಇವೆಲ್ಲ ವಿಷಯ. ಹದಿಮೂರು ಲಕ್ಷ ಭೂಮಿಗಳು ತುಂಬಬೇಕಾದ್ರೆ ಎಷ್ಟು ದೊಡ್ಡದಿರ್ಬೋದು ನಮ್ಮ.
ತಗೊಳ್ಳಿ. ಮತ್ತೆ ದೀರ್ಘವಾದ ಶ್ವಾಸ ಹೊರಹಾಕಿ.
ॐ श्री प्रशांत गणपतये नमः। ॐ श्री गणपतये नमः। ॐ श्री प्रशांत गणपतये नमः। ॐ सहनाववतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ शान्ति शान्ति शान्ति। गुरुब्रह्मस्य पदेन वाच मलं शरीरस्य च वैद्यकेन योपाकरोत्तं प्रवरं मुनीना ಪತಂಜಲಿಂ ಪ್ರಾಂಜಲಿಂ ಪ್ರಾಣತೋಸ್ಮಿ.
ಸೂರ್ಯಮೂರ್ತೆ ನಮೋಸ್ತು ತೇ ಸುಂದರ
ಮುಖ ತೊಳಿತಾ ಮುಂದಕ್ಕೆ ಹೋಗಿ, ತೊಳಿತಾ ಮುಂದಕ್ಕೆ ಹೋಗಿ, ಹಣೆ ಮೇಲೆ ತಾಗಿಸಿ, ಮತ್ತೆ ಮುಖ ತೊಳ್ಕೊಳ್ಳಿ. ಕಣ್ಣು ಮುಚ್ಕೊಳ್ಳಿ.
ಛಾಯಾಧಿಪತೆ
ಎರಡು ಕೈ ಚೆನ್ನಾಗಿ ಉಜ್ಜಿ, ಎರಡು ಕೈ ಸ್ಪರ್ಶ ಬಿಸಿ ಥರ ಬಿಸಿನ ಕಿವಿಗೆ ತಾಗಿಸಿ. ಮತ್ತೊಂದು ಮತ್ತೊಂದ್ಸರಿ ಕೈ ಚೆನ್ನಾಗಿ ಉಜ್ಜಿ, ಬಿಸಿ ಕಣ್ ತುಂಬ ಕೊಡಿ.
ಸೂರ್ಯಮೂರ್ತೆ ನಮೋಸ್ತು ತೇ ಸುಂದರ
ನಿಧಾನ ದೃಷ್ಟಿ ನೋಡಿ ಹಸ್ತನ.
ಮೂರ್ಧ್ವಾಸನ, ಪಾದಾಸನ, ಏಕಪಾದಾಸನ, ದ್ವಿಪಾದ ಪರ್ವತಾಸನ, ಭುಜಂಗಾಸನ, ತ್ರಿಪಾದಾಸನ, ದಂಡಭುಜಂಗಾಸನ, ಹಸ್ತ ಪರ್ವತಾಸನ, ಏಕಪಾದ ಪರ್ವತಾಸನ, ಹಸ್ತ ಪಾದಾಸನ,
ಛಾಯಾಧಿಪತೆ ಸೂರ್ಯಮೂರ್ತೆ ನಮೋಸ್ತು ತೇ ಸುಂದರ ಛಾಯಾಧಿಪತೆ
One,
ಸೂರ್ಯಮೂರ್ತೆ ನಮೋಸ್ತು ತೇ ಸುಂದರ
three, four, five, six, seven, eight, nine, ten, eleven.
ಛಾಯಾಧಿಪತೆ. ಕಾರ್ಯ ಕಾರಣಾತ್ಮಕ ಜಗತ್
दश, एकादश, द्वादश, ಪ್ರಕಾಶ
ಓಂ ಗ್ರಹಣಾಂಪತಯೇ ನಮಃ.
ಸಿಂಹರಾಶ್ಯಾಧಿಪತೆ ಕಾರ್ಯ ಕರಣಾತ್ಮಕ ಜಗತ್ ಪ್ರಕಾಶ
ಓಂ ಭಾಸ್ಕರಾಯ ನಮಃ.
ಸಿಂಹರಾಶಾಧಿಪತೆ ಆರ್ಯ ವಿನುತ ತೇಜ ಸ್ಫೂರ್ತಿ ಆರೋಗ್ಯಾದಿ ಫಲದ ಕೀರ್ತೆ ಆರ್ಯ ವಿನುತ ತೇಜ ಸ್ಫೂರ್ತಿ ಆರೋಗ್ಯಾದಿ ಫಲದ ಕೀರ್ತೆ
ಸರಿ, ಹರಿ ಓಂ. ಕೊನೆಯ ಸುತ್ತು ಇನ್ನಷ್ಟು ಭಕ್ತಿ ಶ್ರದ್ಧೆಯಿಂದ ಮಾಡೋಣ. ತಯಾರಾಗಿ ನಿಧಾನದಲ್ಲಿ ಉಸಿರಾಟ ಕ್ರಿಯೆ ಸಮಸ್ಥಿತಿಗೆ ಬರಲಿ.
ನಮೋಸ್ತು ಸುಂದರ.
ಶ್ರೀ ಸೂರ್ಯನಾರಾಯಣ ಸ್ವಾಮಿನೇ ನಮಃ. Breathe in Urdhvasana, breathe out Hastapadasana, breathe in Ekapada, breathe out Dvipada and in, breathe out Parvatasana, breathe in Shashangasana, breathe out Shashtanga Pranipadasana, breathe in Danda Bhujangasana, again breathe out Parvatasana, Ekapada, Hastapadasana, Urdhvasana, ನಮಸ್ಕಾರ ಸ್ಥಿತಿ. ರಿಲ್ಯಾಕ್ಸ್.
ತತೋ ಯುದ್ಧ ಪರಿಶ್ರಾಂತಂ ಸಮರೇ ಚಿಂತೆಯಾ ಸ್ಥಿತಂ ರಾವಣಂ ಚಾಗ್ರತೋ ದೃಷ್ಟ್ವಾ ಯುದ್ಧಾಯ ಸಮುಪಸ್ಥಿತಂ ದೈವತೈಶ್ಚ ಸಮಾಗಮ್ಯಂ ದ್ರಷ್ಟುಮಭ್ಯಾಗತೋ ರಣಂ ಉಪಗಮ್ಯಾಬ್ರವೀದ್ ರಾಮಂ ಅಗಸ್ತ್ಯೋ ಭಗವಾನ್ ಋಷಿಃ. ರಾಮ ರಾಮ ಮಹಾಬಾಹೋ ಶೃಣು ಗುಹ್ಯಂ ಸನಾತನಂ ಯೇನ ಸರ್ವಾನರೀನ್ ವತ್ಸ ಸಮರೇ ವಿಜಯಿಷ್ಯಸಿ. ಆದಿತ್ಯಹೃದಯಂ ಪುಣ್ಯಂ ಸರ್ವಶತ್ರುವಿನಾಶನಂ ಜಯಾವಹಂ ಜಪೇ ನಿತ್ಯಂ ಅಕ್ಷಯ್ಯಂ ಪರಮಂ ಶಿವಂ.
ಸಾರಸ ಮಿತ್ರ ಮಿತ್ರ ಭಾನು ಸಹಸ್ರ ಕಿರಣ ಕರ್ಣ सूनो क्रूर पापहर कृशानु गुरुगुह मोदित स्वभानु सूरिजनेडित सुधीरवणे सोमादि ग्रह शिखामणि धीरार्चित कर्म साक्षिणे दिव्यतर सप्ताश्वरथिने सौरशरणमन्त्रात्मने सौवर्ण।
ಯಾಕೆಂದ್ರೆ ಇಪ್ಪತ್ತೈದು ವರ್ಷಗಳ ಒಂದು ಸಾಧನೆ ಇವ್ರದ್ದು. ಇವರು ಜನನ ಹತ್ತು ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತೆಂಟು, ತಾಯಿ ಗೌರಮ್ಮ, ತಂದೆ ವೆಂಕಟಯ್ಯ, ಇವರ ದ್ವಿತೀಯ ಪುತ್ರ ಇವರು. ಇವರ ಯೋಗ ಗುರುಗಳು ಶ್ರೀ ರಾಜಶೇಖರ್ ನಾಯ್ಕ್ ಮತ್ತು ಆಧ್ಯಾತ್ಮಿಕ ಗುರುಗಳು ಪರಮ ಪೂಜ್ಯ ಡಾಕ್ಟರ್ ಸಂತೆನಾರಾಯಣ ಸಾವಂತರವರು. ಇವರು ಅತಿ ಕಡಿಮೆ ಸಮಯದಲ್ಲೇನೆ ಯೋಗದ ಬಗ್ಗೆ ಪೂರ್ಣವಾದ ಒಂದು ಅಭ್ಯಾಸವನ್ನು ಮಾಡಿ ಅನೇಕ ಪ್ರಶಸ್ತಿಗಳಿಗೆ, ಬಿರುದುಗಳಿಗೆ ಭಾಜನರಾಗಿದ್ದಾರೆ. ಪ್ರಸ್ತುತ ಇವರು ಕೇಂದ್ರ ಸರ್ಕಾರದ ರಕ್ಷಣಾ ಪಡೆಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ನಮ್ಮ ಪ್ರಶಾಂತ ಗಣಪತಿ ಯೋಗ ಕೇಂದ್ರದಲ್ಲೂ ಸುಮಾರು ವರ್ಷಗಳ ಕಾಲ ಅವರು ಶಿಕ್ಷಕರಾಗಿ, ಈಗ ಇವತ್ತು ಏನ್ ನಮ್ಗೆ ರೇಣುಕಾ ಇರ್ಬೋದು ಅಥವಾ ಬೇರೆ ನಮ್ಮ ಶಿಕ್ಷಕರು ಇರ್ಬೋದು, ಅವರು ಎಲ್ರಿಗೂ ಇವರು ಗುರುಗಳು ಅಂತ ಹೇಳಕ್ ನನಗಂತೂ ಸಂತೋಷ ಆಗುತ್ತೆ. ಲಕ್ಷ್ಮೀಕಾಂತ್ ಅವರು ಅನೇಕ ಒಂದು ಬಿರುದುಗಳನ್ನು ಪಡೆದಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇವರು ಲಿಮ್ಕಾ ಅವಾರ್ಡ್ಸ್ ಅಲ್ಲಿ ಎಂಟು ಸಾರಿ ಇವರು ಲಿಮ್ಕಾ ಅವಾರ್ಡ್ ನ ಒಂದು ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಯಾಕಂದ್ರೆ Limca award throughout the world ನಡೆದ್ಬಿಟ್ಟು ಅದು ರೆಕಾರ್ಡ್ ಆಗುತ್ತಾರೆ. ಸೊ ಎಂಟು ಸಾರಿ ಭಾಜನರಾಗಿದ್ದಾರೆ ಪ್ರಶಸ್ತಿಗೆ ಅಂದ್ರೆ ಅವರ ಹಿರಿಮೆ ತಮಗೆಲ್ರಿಗೂ ಅರ್ಥ ಆಗುತ್ತೆ.
ನಮಸ್ಕಾರ.
ಯೋಗ ಗುರು ಲಕ್ಷ್ಮೀಕಾಂತ್ ಅವರೇ, ಯೋಗ ಪಟುಗಳೇ, ನಮ್ಮೆಲ್ಲ ಮಿತ್ರರೇ, ಈ ದಿವಸ ಬಹಳ ಸಂತೋಷದ ಒಂದು ಸಮಯ. ಈಗ ಎಲ್ಲರಿಗೂ ಯಾವಾಗಲೂ ಕಾಣ್ತಾ ಇರ್ತಕ್ಕಂಥ ದೇವ ಅವನು ಸೂರ್ಯ, ಆರೋಗ್ಯಕ್ಕೆ ಧಾತು. ಅಂತಹ ಸೂರ್ಯನ ನಮಸ್ಕಾರವನ್ನು ತಾವೆಲ್ಲ ಮಾಡಿದ್ದೀರಾ ಈ ದಿವಸ. ಲಕ್ಷ್ಮೀಕಾಂತ್ ಅವರು ಎರಡ್ ಸಾವಿರದ ಏಳರಿಂದ ನಮ್ಮ ದೇವಸ್ಥಾನದಲ್ಲಿ ಯೋಗ ಕ್ಲಾಸನ್ನು ನಡೆಸ್ಕೊಡ್ತಾ ಇದ್ದಾರೆ. ಎರಡ್ ಸಾವಿರದ ಏಳು, ಅದಕ್ಕೆ ಮುಂಚೆ ನಮ್ಮ ಬಡಾವಣೆಯಲ್ಲೇ ಬೇರೆ ಕಡೆ ನಡೆಸ್ತಾ ಇದ್ರು, ನಮ್ಮ ರೋಡ್ನಲ್ಲೇ ಮೇಲ್ಗಡೆ ನಡೆಸ್ತಾ ಇದ್ರು. ಆ ನಂತರ ಅವಾಗ್ಲಿಂದ ಅನೂಚಾನವಾಗಿ ಈ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದೆ. ಅವರ ಸ್ಫೂರ್ತಿಯಿಂದ ಅವರ ಅಂದ್ರೆ ಬರದೇ ಇದ್ರು ಮುಂದಿನ ಶಿ ಗುರುಗಳಾಗಿರ್ತಕ್ಕಂಥವರೆಲ್ಲ ಯಾರ್ಯಾರು ಇದರಲ್ಲಿ ಪರಿಣಿತಿ ಪಡೆದಿದ್ದೀರೋ ಅವರೆಲ್ಲ ನಡೆಸ್ಕೊಂಡು ಬರ್ತಾ ಇದ್ದೀರಾ. ವಿಶೇಷವಾಗಿ ನಾನು ಲಕ್ಷ್ಮೀಕಾಂತ್ ಅವ್ರನ್ನ, ಲಕ್ಷ್ಮೀ ಕೂಡಲೇ ಹಣ ಅಂತ ಮಾತ್ರ ಅಲ್ಲ, ಲಕ್ಷ್ಮಿ ಅಂದ್ರೆ ಎಲ್ಲ ಸದ್ಗುಣಗಳ ಸಂಪತ್ತೇ ಲಕ್ಷ್ಮಿ. ಬರೀ ಲಕ್ಷ್ಮೀ ಪೂಜೆ ಮಾಡ್ಕೊಳ್ಳಿ ದುಡ್ಡಿಗೋಸ್ಕರ ಅಂತ ಯಾರು ತಿಳ್ಕೊಳ್ಬಾರ್ದು, ಎಲ್ಲ ಸದ್ಗುಣಗಳೇ ಸಂಪತ್ತು ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಆ ರೀತಿಯಲ್ಲಿ ಲಕ್ಷ್ಮೀಕಾಂತ್ ಅವರು ಅತ್ಯಂತ ಉತ್ತಮ ಮಾನವ, ಆ ಮಾನವತ್ವ ಇರ್ತಕ್ಕಂತಹ ವ್ಯಕ್ತಿ, ತುಂಬಾ ಸಮಾಜಕ್ಕೆ ಸೇವೆಯನ್ನು ಮಾಡ್ತಾ ಇರೋರು, ಅನೇಕರಿಗೆ ಈ ಮಾರ್ಗದಲ್ಲಿ ಆ, ಬರುವಂತೆ ಅವರು ಉತ್ತೇಜನವನ್ನು ಕೊಟ್ಕೊಂಡು ಬಂದಿದ್ದಾರೆ. ಅವರಿಗೆ ಇನ್ನೂ ಈ ಭಗವಂತ ಹೆಚ್ಚಿನ ಆ ಯೋಗವನ್ನ ಕೊಡ್ಲಿ, ಎಲ್ಲರಿಗೂ ತಯಾರು ಮಾಡುವಂತ ಶಕ್ತಿಯನ್ನು ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನನ್ನ ಎರಡು ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ.
ನನ್ನ ಮಾತಿನ ಧಾಟಿಯಲ್ಲಿ ಒಂದು ನಾಲ್ಕು ಲೈನ್ ಬರೆದಿದ್ದೀನಿ. ಲಕ್ಷ್ಮೀಕಾಂತ ಎನ್ನುವ ಹೆಸರಲ್ಲಿ ಲಾ ಅಕ್ಷರ ಏನನ್ನು ಸೂಚಿಸುತ್ತೆ ಅಂದ್ರೆ ಲಕ್ಷ ಲಕ್ಷ ಜನರಲ್ಲಿಯೂ ಸಿಗದ, ಕರೆಕ್ಟಾಗಿ ಕೇಳಿಸ್ಕೋಬೇಕು, ಲಕ್ಷ ಲಕ್ಷ ಜನರಲ್ಲೂ ಸಿಗದ ಲಲಿತಾಂಬಿಕೆಯ ಆರಾಧಕ ಮತ್ತು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ನ ಸರದಾರ. ದಯವಿಟ್ಟು ಚಪ್ಪಾಳೆ ತಟ್ಟಿ ಇಟ್ಟೇನಾ? ಎರಡನೇ ಅಕ್ಷರ ಬಂದು ಕ್ಷೀರಸಾಗರದಲ್ಲಿ ಅಲೆಗಳಂತೆ ಭೋರ್ಗರೆಯುವ ಅಪಾರ ಯೋಗ ಮತ್ತು ಆಧ್ಯಾತ್ಮ ಜ್ಞಾನ. ಕಾಮೀಸ್ ಕಾಯಕದಲ್ಲಿ ದೇಶಭಕ್ತಿ ಮೆರೆ ಮೆರೆದಿರುವವರು, ಕಾಂತೀಯ ಗುಣಗಳಿಂದ ಎಲ್ಲರನ್ನೂ ತನ್ನೆಡೆಗೆ ಆಕರ್ಷಿಸುವ ಅಪ್ರತಿಮ ಯೋಗಿ. ತಾಮೀಸ್ ತನುಮನವೆಲ್ಲವನ್ನು ಸಮಾಜ ಮತ್ತು ಲೋಕ ಕಲ್ಯಾಣಕ್ಕಾಗಿ ಮುಡುಪಾಗಿಟ್ಟಿರುವ ನಿಸ್ವಾರ್ಥ ಯೋಗಿವರ್ಯ. ಇವರು ಒಬ್ಬ ವ್ಯಕ್ತಿಯಲ್ಲ, ಶಕ್ತಿ. ಅದರಲ್ಲಿ ವಯಸ್ಸಿನ ತಾರತಮ್ಯತೆ, ಜ್ಞಾನಕ್ಕೆ ವಯಸ್ಸಿನ ತಾರತಮ್ಯತೆ ಇರುವುದಿಲ್ಲ. ಎಲ್ಲರ ಜೀವನದಲ್ಲೂ ಮುಂದೆ ಒಂದು ಗುರಿ, ಹಿಂದೆ ಒಬ್ರು ಗುರು ಇರ್ತಾರೆ ಅಂತ ಹೇಳ್ತಾರೆ. ಬಟ್ ಈ ಗುರುಗಳು ಮುಂದೆನೂ ಇರಲ್ಲ, ಹಿಂದೆನೂ ಇರಲ್ಲ, ನಮ್ಮ ಜೊತೆಲೇ ಇರ್ತಾರೆ.